ಶ್ರೀಕೃಷ್ಣನ ಬಿಟ್ಟು ಬಂದಿರೋ ನಿಮ್ಮ ಚಿಕ್ಕಪ್ಪ ಚಿಕ್ಕ ಅಪ್ಪನೇ ಹೊರತು ಇಲ್ಲಾರಿಗೂ ದೊಡ್ಡ ಅಪ್ಪನಲ್ಲ.
ಅಂದರೆ ತಾವು ಹೋರಾಟಕ್ಕೆ ಸಿದ್ಧ ಎಂದರ್ಥವೇ?
ಏಕೆ ಸಂದೇಹವೇ? ಯುದ್ಧ ಅಂದರೆ ವೀರರಿಗೆ ಹಬ್ಬವೇ ಹೊರತು ಭಯ ಅಲ್ಲ.
ನನ್ನ ಮಕ್ಕಳು ಸುಧನ್ವ ಸುರಥರು ಸಹ ಈ ಹುಮ್ಮಸ್ಸಿನಿಂದಲೇ ಹೋರಾಡಿದರು. ಅದರಿಂದ ಸಿಕ್ಕ ಫಲ
ಶ್ರೀಕೃಷ್ಣನ ದರ್ಶನ. ನಮಗೂ ಅವನ ದರ್ಶನ ಆಗಲೇಬೇಕು. ಅಥವಾ ನಿಮ್ಮ ಮಕ್ಕಳ ಹಾಗೆ ನಾವು ಅವನ ನಾಮಸ್ಮರಣೆ ಮಾಡುತ್ತಾ ವೀರ ಸ್ವರ್ಗ ಸೇರಬೇಕು.
ಕಡೆಯಿಂದ ಹಂಸಧ್ವಜ, ಋಷಿಕೇತು, ನೀಲಧ್ವಜ ರಾಯಭಾರಿಗಳಾಗಿ ದಯಮಾಡಿಸಿದ್ದಾರೆ.
ಬಹಳ ಸಂತೋಷ. ನಮ್ಮ ಮೇಲೆ ಅಭಿಮಾನ ಇಟ್ಟು ತಾವುಗಳಿಲ್ಲಿಗೆ ದಯಮಾಡಿಸಿದ್ದಕ್ಕೆ ನಾವು ತುಂಬಾ ಕೃತಜ್ಞರಾಗಿದ್ದೇವೆ. ಹೇಳಿ, ನಮ್ಮಿಂದ ಯಾವ ಸೇವೆ ಆಗಬೇಕಾಗಿದೆ?
ಮಹಾಪ್ರಭು, ನಾನು ತಮಗೆ ಕಪ್ಪ ಕಾಣಿಕೆಗಳನ್ನು ಕೊಡ್ತಾ ಇರೋ ಸಾಮಂತನಾದರೂ
ವಯಸ್ಸಿನಲ್ಲೂ ಅನುಭವದಲ್ಲೂ ಹಿರಿಯರು. ನಾವು ಕೂಡ ನಿಮ್ಮನ್ನ ಪೂಜ್ಯ ಸ್ಥಾನದಲ್ಲಿಟ್ಟು ಗೌರವಿಸ್ತಾ ಇದ್ದೀವಿ.
ಆ ಸಲಿಗೆಯಿಂದ ತಮ್ಮಲ್ಲಿ ಒಂದೆರಡು ಮಾತಾಡಬೇಕು ಅಂತ ಇಲ್ಲಿಗೆ ಬಂದಿದ್ದೇವೆ.
ಹಿರಿಯರ ಸಲಹೆಯನ್ನು ಅಂಗೀಕರಿಸಿದರೆ ಎಲ್ಲರಿಗೂ ಕ್ಷೇಮ.
ಧರ್ಮರಾಯ ಬಿಟ್ಟಿರುವ ಅಶ್ವಮೇಧದ ಕುದುರೆಯನ್ನ ತಮ್ಮ ಸೇವಕರು ಕಟ್ಟಿ ಹಾಕಿದ್ದಾರೆ.
ಕಟ್ಟಿ ಅಂತ ಅಪ್ಪಣೆ ಮಾಡಿದವರು ನಾವೇ.
ಕುದುರೆ ರಕ್ಷಣೆಗೆ ಬಂದಿರೋನು ಮೂರು ಲೋಕದ ಗಂಡ ಎಂದು ಬಿರುದಾಂಕಿತನಾದ ಅರ್ಜುನ ನನ್ನ ಚಿಕ್ಕಪ್ಪ.
ಚಿಕ್ಕಪ್ಪ ಅಂದರೆ ತಾವು
ತನ್ನ ಪ್ರಾಣಕ್ಕೆ ಆಪತ್ತು ಬಂದಿದ್ದರು ತೊಟ್ಟ ಬಾಣವನ್ನು ಪುನಃ ತೊಡದೆ ಹೋರಾಡಿ ಮಡಿದ ಧೀರ ಕರ್ಣನ ಮಗ ವೃಷಕೇತು.
ಬರೀ ಧೀರನಲ್ಲ, ದಾನಶೂರ ಕರ್ಣ. ಅಂಥವನ ಮಗನಾದ ನೀನು ಧೀರನಿಗೆ ತಕ್ಕ ಮಾತುಗಳನ್ನಾಡಬೇಕೇ ಹೊರತು ಈ ರೀತಿ ಹೊಗಳು ಭಂಟನಾಗಬಾರದು. ನೀನು ಮೂರು ಲೋಕದ ಗಂಡ ಅಂತ ಹೊಗಳ್ತಾ ಇರೋ ನಿಮ್ಮ ಚಿಕ್ಕಪ್ಪನ ಶೌರ್ಯ, ಸಾಹಸ ಇವುಗಳನ್ನೆಲ್ಲ ನಾವು ಚೆನ್ನಾಗಿ ತಿಳ್ಕೊಂಡಿದ್ದೀವಿ. ಶ್ರೀಕೃಷ್ಣನ ಬಿಟ್ಟು ಬಂದಿರೋ ನಿಮ್ಮ ಚಿಕ್ಕಪ್ಪ ಚಿಕ್ಕ ಅಪ್ಪನೇ ಹೊರತು ಇಲ್ಲಾರಿಗೂ ದೊಡ್ಡ ಅಪ್ಪನಲ್ಲ.
ಅಂದರೆ ತಾವು ಹೋರಾಟಕ್ಕೆ ಸಿದ್ಧ ಎಂದರ್ಥವೇ?
ಏಕೆ ಸಂದೇಹವೇ? ಯುದ್ಧ ಅಂದರೆ ವೀರರಿಗೆ ಹಬ್ಬವೇ ಹೊರತು ಭಯ ಅಲ್ಲ.
ನನ್ನ ಮಕ್ಕಳು ಸುಧನ್ವ ಸುರಥರು ಸಹ ಈ ಹುಮ್ಮಸ್ಸಿನಿಂದಲೇ ಹೋರಾಡಿದರು. ಅದರಿಂದ ಸಿಕ್ಕ ಫಲ
ಶ್ರೀಕೃಷ್ಣನ ದರ್ಶನ. ನಮಗೂ ಅವನ ದರ್ಶನ ಆಗಲೇಬೇಕು. ಅಥವಾ ನಿಮ್ಮ ಮಕ್ಕಳ ಹಾಗೆ ನಾವು ಅವನ ನಾಮಸ್ಮರಣೆ ಮಾಡುತ್ತಾ ವೀರ ಸ್ವರ್ಗ ಸೇರಬೇಕು.
ಬೇಡಿ, ಹೀಗೆ ಛಲ ಹಿಡಿಬೇಡಿ. ನನ್ನ ಅಭಿಪ್ರಾಯದಲ್ಲಿ ಕುದುರೆಯನ್ನು ಬಿಟ್ಟು ಶರಣಾಗತರಾಗೋದು.
ಆಹಾ, ಶರಣಾಗತಿ ಠೇಂಕರಿಸಿ ಬಿಲ್ಲಿನ ಹೆದೆಯೇರಿಸದೆ ಸುಮ್ಮನೆ ತಲೆ ತಗ್ಗಿಸಿ ಶರಣಾಗತರಾಗೋದು ಕ್ಷಾತ್ರ ಧರ್ಮಕ್ಕೆ ಅವಮಾನ. ವೀರ ಕ್ಷತ್ರಿಯರ ಗರ್ಭದಲ್ಲಿ ಜನಿಸಿರುವ ಈ ದೇಹದಲ್ಲಿ ಹರಿಯುತ್ತಾ ಇರುವುದು ಉಜ್ವಲವಾದ ಕ್ಷಾತ್ರ ರಕ್ತ, ಕೊಳಕು ನೀರಲ್ಲ. ಕುದುರೆ ಕಟ್ಟಾಯಿತು, ಹೋರಾಡುತ್ತೇವೆ. ಬಲವಿದ್ದರೆ ಜಯ, ಇಲ್ಲದಿದ್ದರೆ ವೀರ ಸ್ವರ್ಗ. ಇದು ನಮ್ಮ ಕೊನೆಯ ಮಾತು.